ಹಾಯ್ ಎಲ್ಲರಿಗೂ ನಮಸ್ತೆ, welcome back to Madhu Hemanth Vlogs. ಎಲ್ಲರಿಗೂ ಶಿ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ನಿಮಗೆಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಈ ಒಂದು ಚಿಕ್ಕ ವ್ಲಾಗ್ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಮಹಾಶಿವರಾತ್ರಿ ಇರೋದ್ರಿಂದ ನಾನು ನನ್ನ ಮಕ್ಕಳು ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅಲ್ಲಿ ಒಂದು ಚಿಕ್ಕ ವ್ಲಾಗ್ ಮಾಡೋಣ, ನಿಮ್ಮ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಆದಷ್ಟು ಟ್ರೈ ಮಾಡಿದ್ದೀನಿ. ತುಂಬಾ ಜನ ಫಿಶಿ ಆಗಿತ್ತು, ಬಟ್ ಟ್ರೈ ಮಾಡಿದ್ದೀನಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ. ಸೊ ತುಂಬಾ ಕ್ಯೂ ಇತ್ತು, ತುಂಬಾ ಕ್ಯೂ ಇತ್ತು. ಅದು ಡೈರೆಕ್ಟಾಗಿ ದರ್ಶನಗೆ ಹೋಗೋದೊಂದು ಕ್ಯೂ ಇತ್ತು, ಮತ್ತು ಅಭಿಷೇಕ ಮಾಡೋದಕ್ಕೊಂದು ಕ್ಯೂ ಇತ್ತು. ಸೊ ನಾವು ಅಭಿಷೇಕ ಮಾಡೋಣ ಅಂತ ನಾನು ನನ್ನ ಮಕ್ಕಳು ಈ ದೊಡ್ಡ ಕ್ಯೂ ಅಲ್ಲೇ ಹೋದ್ವಿ. ಪರವಾಗಿಲ್ಲ, ಬೇಗ ಬೇಗ ಲೈನ್ ಮೂವ್ ಆಯಿತು. ಸೊ ಒಳಗಡೆ ಹೋದ್ವಿ. ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ, ಸಾಯಿಬಾಬಾದು ಇದೆ, ಅಂದರೆ ಶಿಲೆ ಇದೆ. ಈ ದೇವಸ್ಥಾನದಲ್ಲಿ ಸಾಯಿಬಾಬಾ, ವೆಂಕಟೇಶ್ವರ ಮತ್ತು ಈಶ್ವರ ಮತ್ತು ಗಣೇಶ ಇಷ್ಟು ದೇವರು ಇದ್ದಾರೆ ಈ ದೇವಸ್ಥಾನದಲ್ಲಿ. ಸೊ ನಾವು ಇಲ್ಲಿ ಬಂದ್ವಿ. ಸೊ ಅಲ್ಲಿಂದ ಇದು ನಂದಿ ಇತ್ತು ಆಚೆ, ಚೆನ್ನಾಗಿತ್ತು. ಸೊ ನಂದಿ ಕರ್ಕೊಂಬಂದಿದ್ರು, ನಂದಿ ದರ್ಶನ ಆಯಿತು, ನಂದಿಗೂ ಕೈ ಮುಕ್ಕೊಂಡ್ವಿ. ಸೊ ಇದು ಹೊರಗಡೆಯಿಂದ ಹೋಗ್ತಾ ಇದ್ದೀವಿ. ಸೊ ಒಳಗಡೆ ಎಂಟ್ರೆನ್ಸ್ ಆಯಿತು. ಇದು ಈ ಅದೇ ವಿನಾಯಕಂದು ದೇವಸ್ಥಾನ ಇದೆ ಒಳಗಡೆ, ಮೂರು ದೇವಸ್ಥಾನ ಇದೆ ಒಳಗಡೆ. ಇಲ್ಲಿ ಕೊನೆಗೆ ಫೈನಲಿ ಬಂದ್ವಿ ನಾವು, ಅಭಿಷೇಕ ಮಾಡೋ ಕ್ಯೂಗೆ ಬಂದ್ವಿ, ಜಾಯ್ನ್ ಆದ್ವಿ. ಸೊ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬ ಖುಷಿ ಆಯಿತು. ಇವತ್ತು ಈ ಸತಿ ಅಂತೂ ಚೆನ್ನಾಗೇ ಆಯಿತು. ಸೊ ಎಲ್ಲ ಎಲ್ಲ ಒಳಗಡೆ ಎಲ್ಲ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿತ್ತು, ಹೂಗಳ್ದೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಐವತ್ತೊಂದು ರೂಪಾಯಿ ಅದಿದು the ticket. So ಅದು ನಾವು ಮಾಡಿದ್ವಿ, ಚೆನ್ನಾಗಿತ್ತು. ಸೊ ಅದು ಟಿಕೆಟು ಐವತ್ತೊಂದು ರೂಪಾಯಿ ಟಿಕೆಟ್ ಅದು. ಸೊ ಅದು ತೊಗೊಂಡ್ವಿ. ನೋಡಿ, ಈ ಥರ ಅಭಿಷೇಕ ಮಾಡೋದು. ಆ್ಯಕ್ಚುಲಿ ನಾನು ಮಾಡೋದನ್ನು ಮಾಡೋಕ್ಕಾಗಲಿಲ್ಲ. ಸೊ ಯಾರೋ ಒಬ್ಬರು ಮಾಡ್ತಾಯಿದ್ರು ಅಭಿಷೇಕ. ಸೊ ನಿಮ್ಮೊಟ್ಟಿಗೆ ಅದನ್ನು ಶೇರ್ ಮಾಡೋಣ ಅಂತ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಇಷ್ಟ ಆದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಬೆಲ್ ಐಕನ್ನ ಮರೀದೆ ಪ್ರೆಸ್ ಮಾಡಿ. Thank you so much for supporting friends. ಹೀಗೆ ನನಗೆ ಹೀಗೆ ನನಗೆ ಸಪೋರ್ಟ್.